ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಏನಪ್ಪ ಇವತ್ತು ವೆಂಕಟೇಶ್ ಈ ರೀತಿಯಾಗಿ ತನ್ನ ಮೇಲೆ ಹಾಕಿದ್ದಾನೆ ಅನ್ಕೊಂಡ್ರಾ? ಅಂದರೆ ಇದೇ ಲಾಸ್ಟ್ ನಮ್ಮ ಕುರಿಗಳನ್ನು ನೋಡ್ಕೊಂಬಿಡಿ ಅಂತ. ಅಂದರೆ ಫ್ರೆಂಡ್ಸ್, ಇವತ್ತೇ ಲಾಸ್ಟು. ಅಂದರೆ ಮುಂದಕ್ಕೆ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಬಂದು ಅಣ್ಣ ನಿಮ್ಮ ಕುರಿಗಳು ತೋರಿಸಿ, ಆ ನಿಮ್ಮ ಕುರಿಗಳನ್ನ ತೋರಿಸಿ ಹೇಗಿದೆ ಅಂತ ಎಲ್ಲ ಕೇಳ್ತಾರೆ ಅಂದ್ಬಿಟ್ಟು, ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇದೇ ಲಾಸ್ಟು ನಮ್ಮ ಕುರಿಗಳನ್ನ ನೋಡ್ಕೊಬಿಡಿ ಅಂತ ಇವತ್ತು ನಾನು ತನ್ನ ಮೇಲೂ ಹಾಕಿರೋದು ಮತ್ತು ಟೈಟಲ್ನೂ ಹಾಕಿರೋದು. ಯಾಕಂತ ಹೇಳಿದ್ರೆ ಇದೇ ಲಾಸ್ಟು ನಾನು ನಮ್ಮ ಒಂದು Venky's Village Life YouTube ಚಾನಲಲ್ಲಿ ನಮ್ಮ ಒಂದು ಶೆಡ್ಡಲ್ಲಿ ಇರೋ ಒಂದು ಕುರಿಗಳು ಇದೇ ಲಾಸ್ಟು, ಇದೇ ಕೊನೆ ವಿಡಿಯೋ ನಮ್ಮ ಕುರಿಗಳದ್ದು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇವತ್ತು ವಿಡಿಯೋ ಮಾಡೋಣ, ವ್ಲಾಗ್ ಮಾಡೋಣ ಅನಿಸ್ತು. ಅದಕ್ಕೋಸ್ಕರ ವ್ಲಾಗ್ನ ಶುರು ಮಾಡಿದ್ದೀನಿ. ಅಂದರೆ ಇಷ್ಟೊತ್ತಿಗೆ ಅರ್ಥ ಆಗಿರ್ಬೋದು, ಅಂದರೆ ನಮ್ಮ ಕುರಿಗಳು ಬಂದು ಸೇಲ್ ಆಗೋಯ್ತು. ಸೇಲ್ ಮಾಡಿ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನಿನ್ನೆ ಸೇಲ್ ಮಾಡಿರೋದು, ಸೇಲ್ ಆಗೋಯ್ತು. ಇನ್ನು ಇನ್ನು ಒಂದಿನ ಇರ್ತಾರೆ ನಮ್ಮ ಹತ್ರ ಅಷ್ಟೇ. ನಮ್ಮ ಜೊತೆಗೆ ಮತ್ತೆ ಯಾರಾದರೂ ಕಮೆಂಟ್ ಮಾಡಿದಾಗ ಅಣ್ಣ ನಿಮ್ಮ ಕುರಿಗಳು ತೋರಿಸಿ ಅಂತ ಯಾರಾದರೂ ಒಂದು ಕಮೆಂಟ್ ಮಾಡಿದ್ರೆ ಅದಕ್ಕೋಸ್ಕರ ನಾನು ತೋರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇವತ್ತು ಕೊನೆಯದಾಗಿ ತೋರಿಸ್ಬಿಡೋಣ ಅಂತ ಬನ್ನಿ ಇವತ್ತು ತೋರಿಸ್ತೀನಿ. ಓಕೆ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿ ಒಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ಏನು ವರ್ಷ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಕುರಿಗಳ ಹತ್ರ ಹೋಗಿ ಬರೋಣ. ಅದಾದಮೇಲೆ ಇಷ್ಟೊತ್ತಿಗೆ ತುಂಬ ಜನಕ್ಕೆ ಯೋಚನೆ ಬಂದಿರ್ಬೋದು, ಏನಂದರೆ ಕುರಿಗಳು ಎಷ್ಟಕ್ಕೆ ಸೇಲ್ ಆಯಿತು, ಎಷ್ಟು ಸೇಲ್ ಮಾಡಿದ್ರಿ ಅಂತ. ಯಾರಾದರೂ ಒಬ್ರಲ್ಲ ಒಬ್ಬರು ಕಮೆಂಟ್ ಮಾಡೇ ಮಾಡ್ತೀರಾ, ಕಮೆಂಟ್ ಮಾಡೇ ಮಾಡ್ತೀರಾ. ಅದಕ್ಕೋಸ್ಕರ ಆ ಡೀಟೇಲ್ಸ್ ಎಲ್ಲ ನಿಮಗೆ ನಾನು ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಫಸ್ಟ್ ಹೋಗಿ ನಮ್ಮ ಕುರಿಗಳು ಏನು ಮಾಡ್ತಾ ಇದ್ವಿ ನೋಡ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಕುರಿಗಳು ನೋಡಿ, ಅಂದರೆ ಎಲ್ಲ ಸುಮಾರು ಒಂದು ಮುಕ್ಕಾಲು ಭಾಗ ತಿಂದು ಇನ್ನು ಕಾಲು ಭಾಗ ಉಳಿಸಿ ಇನ್ನೆಲ್ಲ ಆರಾಮಾಗಿ ಮಲ್ಕೊಂಬಿಟ್ಟಿದ್ದಾರೆ. ಅವ್ನಿಗೆ ಯಾಕೋ ಪಾಪ ಒಬ್ಬನ ಸಾಲಿಲ್ಲ, ಇನ್ನೂ ಬ್ಯಾಟಿಂಗ್ ಮಾಡ್ತಾನೆ ಇದ್ದಾನೆ. ಅಂದರೆ ನೋಡಿ ನಮ್ಮ ಕುರಿಗಳನ್ನ, ಇವನ್ಗೆ ಯಾಕೋ ಮಲ್ಗಿ ಮಲ್ಗಿ ಸಾಕಾಯ್ತೇನೋ ಎದ್ದು ಉಜ್ಜುತ್ತಾ ಇದ್ದಾನೆ. ಇನ್ನೆಲ್ಲರೂ ಕೂಡ ಬ್ಯಾಟಿಂಗ್ ಮಾಡಿ ಆರಾಮಾಗಿ ಮಲ್ಕೊಂಡಿದ್ದಾರೆ. ಏನಾ ಇದು ತಲ್ದಿಂಬ ನಿನಗೆ? ಅಂದರೆ ಇವನು ಯಾವತ್ತಕ್ಕೂ ಯಾವಾಗ ಹಿಂಗೆ ಫ್ರೆಂಡ್ಸ್ ಏನಂತ ಹೇಳಿದ್ರೆ ಇದೇನೋ ತಲ್ದಿಂಬ ಅನ್ಕೊಂಬಿಟ್ಟಿದ್ದಾನೆ. ಅಂದರೆ ಯಾರು ಕೂಡ ಈ ರೀತಿಯಾಗಿ ಇಟ್ಕೊಳಲ್ಲ, ನೀವು ನೋಡ್ತಾ ಇರ್ಬೋದು. ಆದರೆ ಇವನು ಇದನ್ನ ತಲ್ದಿಂಬ ಅಂತ ಇಟ್ಕೊಂಡ್ಬಿಟ್ಟಿದ್ದಾನೆ. ಇದು ಸಪೋರ್ಟ್ ಇವನ್ಗೆ. ಈ ರೀತಿಯಾಗಿ ಇಟ್ಕೊಂಡು ಆರಾಮಾಗಿ ಕಣ್ಣುಗಳು ಮುಚ್ಕೊಂಡು ಆರಾಮಾಗಿ ನಿದ್ದೋಗ್ತಾನೆ. ಏನಂದರೆ ತುಂಬ ಕ್ಲೋಸಲ್ಲಿ ಇರೋದಂದರೆ ಈ ಒಂದು ಕುರಿ. ಅಂದರೆ ಇಷ್ಟರಲ್ಲೂ ಕೂಡ ಏನಂದರೆ ಇವನಂತೂ ಸಿಕ್ಕಾಪಟ್ಟೆ ನಮ್ಮ ಕ್ಲೋಸಲ್ಲಿದ್ದಾನೆ. ಅಂದರೆ ತುಂಟಾಟ ಜಾಸ್ತಿ, ಮಗು ಥರ. ಓಕೆ, ಇವಾಗ ಡಿಸ್ಟರ್ಬ್ ಮಾಡೋದು ಬೇಡ, ಆರಾಮಾಗಿ ತಿನ್ಕೊಂಡು ಮಲ್ಕೊಂಡಿದ್ದಾನೆ. ಎದ್ದಿರೋಗ ಇಷ್ಟು ಮಾತ್ರ ಮುಟ್ಟಿದ್ರೆ ಸಾಕು, ಕೈ ಗೀ ಬೆರಳುಗಳಿಗೆಲ್ಲ ಕಚ್ಕೊಂಡು ತಿನ್ನೋವನು. ಆದರೆ ಇವಾಗ ಆರಾಮಾಗಿ ಮಲ್ಕೊಂಡಿದ್ದಾನೆ.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ಏನಪ್ಪ ನೋಡಿಸ್ಬಿಟ್ಟು ಹಂಗೆ ಆಚೆಗಡೆ ಬಂದ್ಬಿಟ್ಟಿದ್ದಾನೆ, ಶೆಡ್ಡಿಂದ ಆಚೆಗಡೆ ಬಂದ್ಬಿಟ್ಟಿದ್ದಾನೆ ಅಂತ ತಿಳ್ಕೊಂಡ್ರ? ಹೌದು ಫ್ರೆಂಡ್ಸ್, ಏನಂತ ಹೇಳಿದ್ರೆ ಅವುಗಳಿಗೆ ವ್ಯಾಪಾರ ಆಗಿರೋದು, ಅವು ಅವ್ರನ್ನ ಮಾರಾಕಿರೋದು ಅವ್ರಿಗೆ ಆ ಕುರಿಗಳಿಗೆ ಏನು ಕೂಡ ಗೊತ್ತಿಲ್ಲ. ಅಂದರೆ ಅವ್ರ ಮುಂದೆ ನಾನು ವ್ಯಾಪಾರ ಮಾಡೋಕೆ ಹೋಗ ನಾವು ವ್ಯಾಪಾರ ಮಾಡೋಕೆ ಹೋಗ್ಲಿಲ್ಲ. ಯಾಕಂತ ಹೇಳಿದ್ರೆ ನಾವು ವ್ಯಾಪಾರ ಮಾಡೋದ್ರಿಂದ ಅವುಗಳಿಗೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ, ನನ್ನನ್ನು ಸೇಲ್ ಮಾಡಿಬಿಟ್ಟಿದ್ದಾನೆ ಇವನು, ಮಾರಾಕ್ಬಿಟ್ಟಿದ್ದಾನೆ, ಇನ್ನು ಕೇವಲ ಒಂದಿನ ಇಲ್ಲ ಎರಡು ದಿನ ಇರ್ತೀನಿ, ಅದಾದಮೇಲೆ ಇಲ್ಲಿಂದ ನಾನು ಹೋಗ್ತೀನಿ ಅಂತ ಅವಿಗೆ ಬಂದು ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ. ಅಂದರೆ ಮೂಕ್ ಪ್ರಾಣಿಗಳಂತ ನಾವು ಕರಿತೀವಿ, ಮೂಕ್ ಪ್ರಾಣಿಗಳಂತ ಕರಿತೀವಿ. ಪ್ರತಿಯೊಂದು ಕೂಡ ಅವುಗಳಿಗೆ ತಿಳ್ಕೊಳೋ ಒಂದು ಶಕ್ತಿ ಆ ದೇವ್ರು ಕೊಟ್ಟಿದ್ದಾನೆ. ಅವುಗೆ ಮಾತಾಡೋಕ್ಕೆ ಬಾಯಿ ಇಲ್ಲ ಅಷ್ಟೇ ಮೂಕ್ ಪ್ರಾಣಿಗಳು. ಆದರೆ ನಾವು ಮಾತಾಡೋ ಒಂದು ಮಾತು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳೋ ಒಂದು ಮೈಂಡು ಅವುಗಳಿಗೆ ಇದೆ. ಮೂಕ ಪ್ರಾಣಿಗಳಿಗೆ ಪ್ರತಿಯೊಂದರಲ್ಲೂ ಇದೆ. ಪ್ರತಿಯೊಂದು ನಾವು ಏನು ಪ್ರಾಣಿ ಸಾಕ್ತೀವಿ ಆ ಪ್ರಾಣಿಗೆ ಪ್ರತಿಯೊಂದು ಕೂಡ ಅರ್ಥ ಮಾಡ್ಕೊಳೋ ಒಂದು ಶಕ್ತಿ ಆ ದೇವ್ರು ಕೊಟ್ಟಿದ್ದಾನೆ. ಅಂದರೆ ಹುಟ್ದಾಗಿಂದ ಅವು ನಮ್ಮ ಜೊತೆ ಬೆಳೆದಿದ್ರೆ ಕನ್ನ ಇವಾಗ ಎಷ್ಟೋ ನಾವು ಬೇರೆ ಸ್ಟೇಟ್ಗಳಲ್ಲೂ ಕೂಡ ನೋಡ್ತೀವಿ, ತಮಿಳ್ನಾಡಲ್ಲೂ ನೋಡ್ತೀವಿ, ಆ ಇದರಲ್ಲೂ ನೋಡ್ತೀವಿ, ಆಂಧ್ರದಲ್ಲೂ ನೋಡ್ತೀವಿ, ತುಂಬ ಕಡೆ ನಾವು ನೋಡ್ತೀವಿ. ಆ ಒಂದು ಭಾಷೆನಲ್ಲಿ ಅವರು ಏನು ಮಾತಾಡ್ತಾರೆ ಅದಕ್ಕೆ ಪಕ್ಕಾ ರಿಯಾಕ್ಟ್ ಮಾಡುತ್ತೆ ಅವು. ಅಂದರೆ ಮುತುವರ್ಜಿನಾಗಿ ಸಾಕಿದ್ರೆ ಅವ್ರು ಏನು ಮಾತಾಡ್ತಾರೆ, ಯಾವುದೇ ಲ್ಯಾಂಗ್ವೇಜ್ ಮಾತಾಡಿದ್ರು ಕೂಡ, ಅಂದರೆ ಹುಟ್ದಾಗಿಂದ ಅವ್ರ ಮನೇಲಿ ಏನಾನ ಇದ್ರೆ ಅವ್ರು ಏನು ಮಾತು ಮಾತಾಡ್ತಾರೆ, ಕನ್ನಡ ಆಗಿರ್ಬೋದು, ತಮಿಳ್ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಇನ್ನು ಯಾವ ಭಾಷೆ ಆದರೂ ಆಗಿರ್ಬೋದು, ಅವ್ರು ಹುಟ್ದಾಗಿಂದ ಅವ್ರು ಏನು ಮಾತಾಡ್ಸ್ಕೊಂಡು ಬಂದಿರ್ತಾರೆ ಚಿಕ್ಕ ಮರಿಗಳಿಂದ, ಅವು ಅದನ್ನ ಅರ್ಥ ಮಾಡ್ಕೊಂಡು ಒಂದು ಶಕ್ತಿ ಅವುಗಳು ಕಲ್ತ್ಕೊಬಿಟ್ಟಿರುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾನು ಮಾತಾಡೋದು ಅವಾಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅವುಗಳಿಂದ ನಾನು ದೂರ ಇದ್ದೆ, ಸುಮ್ಮನೆ ಒಂದು ಹೋದೆ, ಒಂದು ವ್ಲಾಗ್ ಮಾಡಿದೆ, ನಿಮಗೆಲ್ಲ ಕುರಿಗಳು ತೋರಿಸ್ದೆ, ಅದಕ್ಕೆ ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ಕುರಿಗಳು ಸೇಲ್ ಮಾಡಿದ್ದಾಯ್ತು. ಇವಾಗ ಎಷ್ಟೋ ಜನ ಅನ್ಕೊಂಡಿರ್ತಾರೆ ಎಷ್ಟಕ್ಕೆ ಸೇಲ್ ಮಾಡಿರ್ಬೋದು ಅಂತ. ಅಂದರೆ ಮೊನ್ನೆ ತಾನೇ ಒಂದು ವ್ಲಾಗ್ ಮಾಡಿದೆ, ಕುರಿ ಸಾಕಾಣಿಕೆಯಲ್ಲಿ ಈಗ ಲಾಭ ಇಲ್ಲ ಅಂತ. ಅದೇ ರೀತಿಯಾಗಿ ಆಯಿತು. ಅಂದರೆ ಎಷ್ಟು ದಿನ ಆದರೂ ಸಾಕೋಕ್ಕಾಗಲ್ಲ, ಸುಮಾರು ಒಂದು ವರ್ಷ ಮೇಲೆ ಆಯಿತು ನಾನು ತಗೊಂಬಂದು. ಲಾಭ ಇಲ್ಲ, ಲಾಭ ಅಂತ ಹೇಳ್ಕೊಳೋ ಲಾಭ ಇಲ್ಲ ಅಂದರೆ ಪರವಾಗಿಲ್ಲ, ಇರೋದ್ರಲ್ಲಿ ಲಾಭ ಸಿಕ್ಕಿದೆ. ನಾನು ಇವಾಗ ನಮ್ಮ ಕುರಿಗಳನ್ನ ಸೇಲ್ ಮಾಡಿರೋದು ಸುಮಾರು ಬಂದು ಒಂದು ಕುರಿ, ಅಂದರೆ ಒಂದು ಕುರಿ ಬಂದು ಅದೇ ಫುಲ್ ಟೋಟಲ್ ಒಬ್ಬರೇ ತಗೊಂಡ್ರು. ಅಷ್ಟು ಕುರಿಗಳು ಒಬ್ಬರೇ ತಗೊಂಡಿದ್ದಾರೆ. ಅಂದರೆ ಒಂದು ಕುರಿ ಬಂದು ಹದಿನೈದು ಸಾವಿರ ರೂಪಾಯಿಗೆ ನಾನು ಸೇಲ್ ಮಾಡಿದ್ದೀನಿ. ಅಂದರೆ ಒಂದು ಕುರಿ ಬಂದು ಹದಿನೈದು ಸಾವಿರ ರೂಪಾಯಿಗೆ ಸೇಲ್ ಮಾಡಿದ್ದೀನಿ. ಹಾಗೆ ತಗೊಂಡು ಬಂದಿರೋದು ಎಷ್ಟಕ್ಕೆ ಅಂತ ಕೇಳಿ ಬರ್ ಕೇಳಿರ್ಬೋದು, ಅಂದರೆ ಕೇಳೋರು ಇರ್ತಾರೆ, ನೀನು ತ ತಗೊಂಬಂದಿದ್ದು ಎಷ್ಟಕ್ಕೆ ಅಂತ. ಅಂದರೆ ಫಸ್ಟು ನಾನು ಆ ಮರಿಗಳನ್ನ ತಗೊಂಬಂದಾಗೂ ಕೂಡ ವ್ಲಾಗ್ ಮಾಡಿದ್ದೀನಿ. ಅಕಸ್ಮಾತ್ ನೀವೇನಾದ್ರು ನೋಡಿಲ್ಲ ಅಂದರೆ ನಿಮಗೆ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋರು, ಈ ವಿಡಿಯೋ ನೋಡ್ತಾ ಇರೋರು ಅವ್ರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತೀನಿ. ನಾನು ಫಸ್ಟು ತಗೊಂಡು ಬಂದಿದ್ದ ಅವುಗಳನ್ನ ಸುಮಾರು ಇನ್ನೂರು ರೂಪಾಯಿ ಕಮ್ಮಿ ಏಳು ಸಾವಿರ ರೂಪಾಯಿ. ಅಂದರೆ ಏಳು ಸಾವಿರ ರೂಪಾಯಿ ಅನ್ಕೊಂಬಿಡಿ, ಇನ್ನೂರು ರೂಪಾಯಿ ಇನ್ನು ಅಲ್ಲಿಂದ ಇಲ್ಲಿಗೆ ಬರೋ ಬಾಡಿಗೆ ಎಲ್ಲ ಸೇರಿಸ್ಕೊಂಡ್ರೆ ಸುಮಾರು ಒಂದು ಕುರಿ ಮೇಲೆ ಏಳು ಸಾವಿರ ರೂಪಾಯಿ ನನಗೆ ಬಿತ್ತು. ಸುಮಾರು ಒಂದು ಕುರಿಗೆ ನನಗೆ ಬಂಡವಾಳ ಅಂತ ಸುಮಾರು ಒಂದು ಏಳು ಸಾವಿರ ರೂಪಾಯಿ ಬಿತ್ತು. ಅದರಲ್ಲಿ ಲಾಭ ಅಂತ ಸುಮಾರು ಒಂದು ಎಂಟು ಸಾವಿರ ರೂಪಾಯಿ ಸಿಕ್ಕಿದೆ, ಪರವಾಗಿಲ್ಲ. ಅಂದರೆ ಇವಾಗ ಬಂದು ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಕುರಿ ಸಾಕಾಣಿಕೆ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅದಕ್ಕೆ ಮಾರ್ಕೆಟು ಇವಾಗ ಅಷ್ಟು ಇಲ್ಲ, ಮಾರ್ಕೆಟು ಇಲ್ಲ, ತಿನ್ನೋರು ಕಮ್ಮಿ, ಮೇಸೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಮೊದಲೆಲ್ಲ ಬಂದು ಮೇಸೋರು ಕಮ್ಮಿ, ತಿನ್ನೋರು ಜಾಸ್ತಿ ಇದ್ರು. ಆದರೆ ಈಗ ತಿನ್ನೋರು ಕಮ್ಮಿ ಆಗಿದ್ದಾರೆ, ಮೇಸೋರು ಜಾಸ್ತಿ ಆಗಿದ್ದಾರೆ. ಆ ರೀತಿಯಾಗಿ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಇವಾಗ ಸಂತೆಗಳಲ್ಲೇ ನೋಡ್ಬೋದು ನಾವು. ಅಂದರೆ ನಮ್ಮ ಪಕ್ಕದಲ್ಲಿ ಒಂದು ಇಂಗಣ್ಣಲ ಸಂತೆ ಅಂತ ನಡೆಯುತ್ತೆ. ಆ ಒಂದು ಇಂಗಣ್ಣಲ ಸಂತೆನಲ್ಲಿ ನಮ್ದೇನು ಕುರಿಗಳು ಅದಕ್ಕಿಂತ ಅಪ್ಪನಂಗೆ ಬರುತ್ತೆ. ಅಂದರೆ ನಾವು ಮೇಸಿರೋದಕ್ಕೆ ಅದು ದುಪ್ಪಟ್ಟು ಮೇಸಿರೋರು ಬರ್ತಾರೆ. ಅಂದರೆ ಅವರೆಲ್ಲ ಸುಮಾರು ಬಂದು ನಾನು ಒಂದು ವರ್ಷ ಮೇಯಿಸಿದ್ದೀನಿ, ಅವರೆಲ್ಲ ಬಂದು ಎರಡು ವರ್ಷ ಮೂರು ವರ್ಷ ಆ ರೀತಿಯಾಗಿ ಮೇಯಿಸಿ ಒಳ್ಳೆ ನೋಡೋದಕ್ಕೆ ಒಳ್ಳೆ ಕತ್ತೆಗಳಿದ್ದಂಗೆ ಇರುತ್ತೆ. ಅಷ್ಟು ಹೈಟ್ ಇರುತ್ತೆ, ಅಷ್ಟು ವೆಯ್ಟ್ ಇರುತ್ತೆ, ಅಷ್ಟು ಚೆನ್ನಾಗಿ ಮೇಯಿಸಿರ್ತಾರೆ. ಅಂಥವೇ ಕೂಡ ಬಂದು ಇವತ್ತು ದಿನ ಕೇಳೋರಿಲ್ಲ, ಮಾಡೋರಿಲ್ಲ. ಯಾಕಂತೇಳಿದ್ರೆ ಕಸ ಆಗ್ಬಿಟ್ಟಿದೆ ಕುರಿಗಳನ್ನೋದು ಸಂತಿಗಳಲ್ಲಿ. ನಿಮ್ಮ ಕಡೆ ಏನಿದೆ ಅನ್ನೋ ನಮ್ಗೆ ಗೊತ್ತಿಲ್ಲ, ಆದರೆ ನಮ್ಮ ಏರಿಯಾ ಬಂದು ಕುರಿಗಳು ಮೇಕೆಗಳು ಅನ್ನೋದು ಒಂಥರ ಕಸ ಥರ ಆಗ್ಬಿಟ್ಟಿದೆ. ಆ ಒಂದು ಸಂತೆನಲ್ಲಿ ವಿಷಾದವಾಗಿ ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು ಐದಾರು ಎಕರೆ ಮೇಲೆ ಬರ್ಬೋದು ಆ ಒಂದು ಸಂತೆ ನಡೆಯೋದು. ಆ ಒಂದು ಸಂತೆನಲ್ಲಿ ಐದು ಎಕರೆ ಆರು ಎಕರೆ ಬರೋ ಒಂದು ಸಂತೆನಲ್ಲೂ ಕೂಡ ಏನಂದರೆ ನಿಂತ್ ನಿಂತ್ಕೊಳಕ್ಕೆ ಜಾಗ ಇಲ್ಲ. ಒಂದು ಅಜ್ಜಿ ಮಡ್ಗನ ಅಂದರೆ ಒಂದು ಜಾಗ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಕುರಿಗಳು ಮೇಕೆಗಳು ತುಂಬಿಕೊಂಡಿದೆ, ಅಷ್ಟು ಹೇರಳವಾಗಿ ಸಾಕಿದ್ದಾರೆ, ಅಷ್ಟು ಹೇರಳವಾಗಿ ಸಾಕಾಣಿಕೆ ಆಗೋಯ್ತು. ಈ ಕಡೆ ತಿನ್ನೋರಿಲ್ಲ, ಮೇಸೋರು ಜಾಸ್ತಿ ಆದ್ರು ಈ ಕಡೆ ತಿನ್ನೋರು ಕಮ್ಮಿ ಆದ್ರು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ಸರಿ ಬಂದು ಕುರಿಗಳು ಅಷ್ಟು ಬೇಡಿಕೆ ಇಲ್ಲ ಯಾವುದೇ ರೀತಿಯಾಗಿ. ಅದರಲ್ಲಿ ನಮಗೆ ಲಾಭ ಅತಿ ಹೆಚ್ಚಾಗಿ ಲಾಭ ಏನು ನಾವು ಕಂಡಿಲ್ಲ. ಓಕೆ, ಪರವಾಗಿಲ್ಲ, ನಾನು ಹಾಕಿದ್ದು ಬಂಡವಾಳಕ್ಕೇನು ಮೋಸ ಇಲ್ಲ, ಸುಮಾರು ಒಂದು ಎಂಟು ಸಾವಿರ ರೂಪಾಯಿ ಸಿಕ್ಕಿದೆ, ಹಾಗಾಗಿ ಪರವಾಗಿಲ್ಲ ಇರೋದ್ರಲ್ಲಿ. ಅಂದರೆ ಇವಾಗ ಇದೆಲ್ಲ ಅಷ್ಟು ನಾನು ಕುರಿ ಒಂದು ಫೀಲ್ಡ್ನ ನಾನು ಕೂಡ ಬಿಟ್ಬಿಡ್ತೀನಿ. ಅಂದರೆ ಎಷ್ಟೋ ಜನ ಬಿಟ್ಬಿಟ್ರು, ಎಷ್ಟೋ ಜನ ಬಿಟ್ಬಿಟ್ರು, ಇವತ್ತು ನಾನು ಕೂಡ ಬಿಡ್ತೀನಿ. ಅಂದರೆ ನಮ್ಮ ಕುರಿಗಳು ಬಂದು ಸುಮಾರು ಇವಾಗ ಇವತ್ತು ಬಂದು ಸಂಡೇ, ಇವತ್ತು ನಾನು ವ್ಲಾಗ್ ಮಾಡ್ತಾ ಇರೋದು. ನಾಳೆ ನಾಳೆ ಸಂಜೆವರೆಗೂ ಕೂಡ ನನ್ನ ಶೆಡ್ಡಲ್ಲಿ ಇರುತ್ತೆ, ಅದಾದಮೇಲೆ ಅವು ಹೊಲ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅವುಗಳ ಹತ್ರ ನಾನು ಮಾತಾಡೋದು ಬೇಡ, ಇನ್ನು ನಾಳೆ ಸಂಜೆವರೆಗೂ ಇರುತ್ತಾರೆ. ಅವ್ರ ಮುಂದೆ ಏನಾನ ಅವುಗಳ ಮುಂದೆ ಏನಾನ ನಾನು ಈ ಥರ ಮಾಡ್ಬಿಟ್ಟಿದ್ದೀನಿ ಹಂಗೆ ಹಿಂಗೆ ಅಂತ ಹೇಳಿದ್ದೀನಿ ಅಂತ ಹೇಳಿದ್ರೆ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಅರ್ಥ ಮಾಡ್ಕೊಂಡು ನಾನು ಎಷ್ಟು ಬಂದು ಮೇವು ತಿನ್ನಲ್ಲ, ನೀರು ಕುಡಿಯಲ್ಲ, ಏನೋ ಸಪ್ಪಗಿರುತ್ತೆ, ಒಂದೊಂದು ದುಃಖ ತಾಳಲಾರ್ದಿರೋ ಕಣ್ಣೀರು ಕೂಡ ಹಾಕ್ಬಿಡ್ತವೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅವ ಹತ್ರ ನಾನು ಬ್ಲಾಗ್ ಮಾಡಿಲ್ಲ, ಮತ್ತು ವ್ಯಾಪಾರನೂ ಕೂಡ ಮಾಡಿಲ್ಲ. ಸುಮ್ಮನೆ ಬಂದು ನೋಡಿದ್ರು, ಅದಾದಮೇಲೆ ಎಲ್ಲೋ ಹೋಗಿ ವ್ಯಾಪಾರ ಮಾಡಿದ್ದು. ವ್ಯಾಪಾರ ಮಾಡಿ ಒಂದು ಅಡ್ವಾನ್ಸ್ ಅಂತ ಇಷ್ಟಂತ ಕೊಟ್ಟರು. ಓಕೆ, ಇನ್ನು ನಾಳೆ ಪೂರ್ತಿ ಪೇಮೆಂಟ್ ನಮ್ಗೆ ಬರುತ್ತೆ. ಮತ್ತು ಪೂರ್ತಿ ಪೇಮೆಂಟ್ ಬರುತ್ತೆ. ಮತ್ತು ನಾಳೆ ಸಂಜೆವರೆಗೂ ಕೂಡ ಇರ್ತಾರೆ ನಮ್ಮ ಕುರಿಗಳು. ಅಲ್ಲಿವರೆಗೂ ಏನಂತ ಹೇಳಿದ್ರೆ ಚೆನ್ನಾಗಿ ತಿನ್ಕೊಂಡು ಅವ್ರಿಗೆ ಯಾವುದೇ ರೀತಿಯಾಗಿ ಮನಸ್ಸಿಗೆ ಬೇಜಾರಾಗ್ದಿರ, ಏನು ಚಿಂತೆ ಇಟ್ಕೊಂಡಿರ ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಸ್ವಲ್ಪ ದೂರ ಬಂದು ವ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ಶೆಡ್ಡಲ್ಲೇ ಬಂದು ನಾನು ವ್ಲಾಗ್ ಮಾಡಿಲ್ಲ. ಹಾಗೆ ಕೇಳ್ಬೋದು, ಏನಪ್ಪ ಅದೆಲ್ಲ ನಿಜನಾ ಅಂತ. ಹೌದು ಫ್ರೆಂಡ್ಸ್, ಅದೆಲ್ಲ ನಿಜ. ಬೇರೆ ಕುರಿಗಳೆಲ್ಲ ಒಂದು ಹಸು ಆಗಿರ್ಬೋದು, ನೀವೇನಾರು ನೀವು ಮನೇಲಿ ಹಸು ಸಾಕಾಣಿಕೆ, ಎಮ್ಮೆ, ಕುರಿಗಳು, ಮೇಕೆಗಳು ಏನೋ ಒಂದು ಸಾಕಾಣಿಕೆ ಮಾಡ್ತಾಯಿದ್ರೆ ಅವುಗಳ ಮುಂದೆ ನೀವು ಒಂದ್ಸರಿ ವ್ಯಾಪಾರ ಮಾಡಿ ನೋಡ್ರಿ ಅಂದರೆ ಆ ಥರ ನಾವು ತುಂಬಾ ನೋಡ್ಬಿಟ್ಟಿದ್ದೀವಿ. ಅವುಗಳನ್ನ ನಾವು ತುಂಬಾ ನೋಡ್ಬಿಟ್ಟಿದ್ದೀನಿ ಆ ಥರದ್ದು. ಮೊದಲೆಲ್ಲ ನಮ್ಮ ಮನೇಲಿ ಬಂದು ಹಸುಗಳಿದ್ವು. ಆ ಹಸುಗಳ ಹತ್ರನೂ ಅಷ್ಟೇ, ಏನಾನ ಅವುಗಳ ಮುಂದೆ ನಾವು ವ್ಯಾಪಾರ ಮಾಡಿದ್ದೀವಿ ಅಂತ ಹೇಳಿದ್ರೆ, ಅಂದರೆ ಇವಾಗ ನಾನು ಸಾಕ್ತಾ ಇದ್ದೀನಿ, ತುಂಬ ದಿನದಿಂದ ನಾನು ಸಾಕ್ತಾ ಇದ್ದೀನಿ, ನಾನು ಸಾಕೊಂತ ಬರ್ತೀನಿ ಅಂದರೆ ನಮ್ಮ ಪ್ರ ಮನೇಲಿ ಬರೋ ಒಂದು ಪ್ರಾಣಿ ಎಲ್ಲ ಹೇಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಪ್ರತಿಯೊಬ್ಬರು ಕೂಡ ಅಷ್ಟೇ, ಇಂಥವರೇ ಅನ್ನೋದಿಲ್ಲ, ಪ್ರತಿಯೊಬ್ಬರು ಕೂಡ ಅಷ್ಟೇ. ಒಂಥರ ಮಕ್ಕಳು ಸಾಕ್ದಂಗೆ ಸಾಕಿದ್ದಾರೆ, ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊತೀವಿ. ಪ್ರತಿಯೊಬ್ಬರು ಕೂಡ ಅವುಗಳನ್ನ ಮಾತಾಡ್ಸೋದು, ಅವುಗಳನ್ನ ಮಾಲಿಶ್ ಮಾಡೋದು, ಅವುಗಳನ್ನ ಉಜ್ಜೋದು, ಆ ರೀತಿಯಾಗಿ ನಾವು ಮಾಡ್ತೀವಿ. ಪ್ರತಿಯೊಬ್ಬರು ಕೂಡ ಮಾಡ್ತೀವಿ. ಅದರಲ್ಲಿ ಏನಂತ ಹೇಳಿದ್ರೆ ನನಗೆ ಕುರಿಗಳಂದ್ರೆ ತುಂಬಾ ಆಸಕ್ತಿ ಜಾಸ್ತಿ. ಅವುಗಳನ್ನ ಏನಂತ ಹೇಳಿದ್ರೆ ಒಂಥರ ಫ್ರೆಂಡ್ಸ್ ನೋಡ್ಕೊಂಡಂಗೆ ನೋಡ್ತೀನಿ, ಒಂಥರ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊತೀನಿ, ಅಷ್ಟು ಮುತುವರ್ಜಿಯಾಗಿ ನೋಡ್ಕೊತೀನಿ. ಅಷ್ಟು ಮುತುವರ್ಜಿಯಾಗಿ ನೋಡ್ಕೊಂಡಾದ್ಮೇಲೆ ಅವುಗಳೇನೋ ನಾನು ಮಾರಿದ್ದೀನಿ ಅಂತ ಹೇಳಿದ್ರೆ ಅವು ಗೊತ್ತಾಗ್ಬಿಟ್ರೆ ಅವು ಕಣ್ಣೀರು ಹಾಕೋದು, ಬೇಜಾರು ಮಾಡ್ಕೊಳೋದು, ಮತ್ತು ಸರಿಯಾಗಿ ಮೇವುಗಳು ತಿನ್ನಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇವತ್ತು ನಾನು ಬಂದು ದೂರ ವ್ಲಾಗ್ ಮಾಡ್ತಾ ಇರೋದು. ನಿಮಗೂ ನಿಮ್ಮ ಮನೇಲೂ ಏನಾದರೂ ಹಸುಗಳು, ಕುರಿಗಳು, ಮೇಕೆಗಳು ಅಥವಾ ಎಮ್ಮೆನೋ ಏನೋ ಒಂದು ಪ್ರಾಣಿ ಇದ್ದು ಅವುಗಳ ಮುಂದೆ ನೀವು ವ್ಯಾಪಾರ ಮಾಡ್ರಿ. ವ್ಯಾಪಾರ ಮಾಡಿದಾದ್ಮೇಲೆ ಕೆಲವೊಬ್ರು ಏನು ಮಾಡ್ಬಿಡ್ತಾರೆ, ಕೆಲವೊಬ್ರು ತಗೊಂಡು ತಗೊಳೋರ್ಗೆ ಬಂದವರು ಹಂಗೆ ಕ್ಯಾಶ್ ಎತ್ಕೊಂಬಂದಿರ್ತಾರೆ, ಫುಲ್ ಕ್ಯಾಶ್ ಕೊಟ್ಬಿಟ್ಟು ಹಂಗೆ ಹೊಡ್ಕೊಂಡು ಹೊರ್ಟೋಗ್ತಾರೆ. ಒಬ್ರೊಬ್ರು ಏನು ಮಾಡ್ತಾರೆ, ಹಣ ಇವತ್ತು ನನ್ನ ಹತ್ರ ದುಡ್ಡು ದುಡ್ಡು ತಂದಿಲ್ಲ, ನಾಳೆ ಬರ್ತೀನಿ ಅಥವಾ ಸಂಜೆ ಬರ್ತೀನಿ, ಇವತ್ತು ದಿನ ಚೆನ್ನಾಗಿಲ್ಲ, ಇವತ್ತು ಅಂದರೆ ನಮ್ಮ ಮನೇಲಿ ಹಸುಗಳಿದ್ದಾಗ ಹಂಗೆ ನಡೀತಾ ಇದ್ದು. ಕೆಲವೊಬ್ರು ಬಂದು ಹಂಗೆ ಕ್ಯಾಶ್ ಎತ್ಕೊಂಬಂದಿರೋರು ಹಂಗೆ ಕೊಟ್ಬಿಟ್ಟು ಹಂಗೆ ಹೊಡ್ಕೊಂಡು ಹೋಗ್ಬಿಡೋರು. ಕೆಲವೊಬ್ರು ಏನು ಮಾಡೋರು ಅಂದರೆ, ಅಣ್ಣ ಇವತ್ತು ದಿನ ಚೆನ್ನಾಗಿಲ್ಲ, ಅಣ್ಣ ಇವತ್ತು ಮಂಗಳವಾರ, ಅಣ್ಣ ಇವತ್ತು ಶುಕ್ರವಾರ, ನಾಳೆ ಕೊಡ್ತೀನಿ, ನಾಳೆ ಕೊಟ್ಬಿಟ್ಟು ನಾನು ಹೊಡ್ಕೊಂಡು ಹೋಗ್ತೀನಿ ಅಂತ ಹೇಳೋರು. ಸರಿ ಆಯ್ತು ಅಂತ ನಾವು ಕೂಡ ಒಪ್ಕೊತಾ ಇದ್ರಿ. ಆ ರೀತಿಯಾಗಿ ಒಪ್ಕೊಂಡಾದ್ಮೇಲೆ ನೆಕ್ಸ್ಟ್ ಅವರು ಆ ಥರ ಒಪ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟು ಅವ್ರು ಬಂದು ಹೊಡ್ಕೊಂಡು ಹೋಗೋಕ್ಕಿಂತ ಮುಂಚೆ ಅಲ್ಲಿಂದ ಆಚೆ ನಮ್ಮ ಹಸುಗಳು ಬಂದು ಮೇವು ತಿಂತಾರಿಲ್ಲ, ನೀ ಸರಿಯಾಗಿ ನೀರು ಕುಡಿತಾರಿಲ್ಲ. ಒಂದೊಂದು ಹಸುಗಳು ಬಂದು ಕಣ್ಣೀರೇ ಇಟ್ಕೊಂಡು ಕುತ್ಕೊಂಡ್ಬಿಡವು, ಕಣ್ಣೀರು ಹಾಕೊಂಡು ಕುತ್ಕೊಂಡ್ಬಿಡವು. ಆ ರೀತಿಯಾಗಿ ಬೇಜಾರಾಗ್ಬಿಡೋದು ನಮ್ಗಂತೂ. ಯಾಕಂತ ಹೇಳಿದ್ರೆ ಅವುಗಳು ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ನಮ್ಮ ಮಾತು, ಓಹೋ ನನ್ನನ್ನು ಮಾರ ಹಾಕಿದ್ರು. ಯಾಕಂತ ಹೇಳಿದ್ರೆ ಅವುಗಳನ್ನ ಅಷ್ಟು ಚೆನ್ನಾಗಿ ನಾವು ನೋಡ್ಕೊಂಡಿರ್ತೀವಿ, ಅವುಗಳನ್ನ ಅಷ್ಟು ಚೆನ್ನಾಗಿ ನಾವು ನೋಡ್ಕೊಂಡಿರ್ತೀವಿ. ಅದಾದ್ಮೇಲೆ ಅವು ಯೋಚನೆ ಇಕ್ಕೊಂಬಿಡುತ್ತೆ, ಅಯ್ಯೋ ಇನ್ನೊಂದು ಮನೆಗೆ ನಾನು ಹೋಗ್ತೀನಿ, ಅವ್ರು ನನ್ನನ್ನು ಇಷ್ಟು ಮಾತ್ರ ಚೆನ್ನಾಗಿ ನೋಡ್ಕೊತಾರೋ ಇಲ್ವೋ, ಇವರಾದ್ರೆ ಟೈಮ್ ಸರಿಯಾಗಿ ಮೇವು ಹಾಕೋರು, ಟೈಮ್ ಸರಿಯಾಗಿ ನೀರು ಇಡೋರು, ಪ್ರತಿಯೊಂದು ಕೂಡ ಚೆನ್ನಾಗಿ ನೋಡ್ಕೊಂಡವ್ರು. ನೆಕ್ಸ್ಟ್ ನಾನು ಹೋಗೋ ಒಂದು ಮನೆಯಲ್ಲಿ ನನ್ನನ್ನು ಚೆನ್ನಾಗಿ ನೋಡ್ಕೊತಾರಾ ಇಲ್ವಾ ಅಂತ ಅವುಗಳಿಗೆ ಯೋಚನೆ ಇಕ್ಕೊಬಿಡ್ತಾರೆ. ಅವುಗಳು ಯೋಚನೆ ಇಕ್ಕೊಂಬಿಡುತ್ತೆ. ನಮ್ಮ ಮನೆಯಿಂದ ನೆಕ್ಸ್ಟ್ ಅವ್ರ ಮನೆಗೆ ಹೋದಾಗೂ ನಮ್ಮನ್ನ ಸ್ವಲ್ಪ ಮರೆಯೋವರೆಗೂ ಅವುಗಳು ಆ ಒಂದು ವಾತಾವರಣಕ್ಕೆ ಹೊಂದ್ಕೊಳೋವರೆಗೂ ಅವು ಸರಿಯಾಗಿ ಮೇವು ತಿನ್ನಲ್ಲ. ಅಲ್ಲೂ ಕೂಡ ಅಷ್ಟೇ, ಅಲ್ಲೂ ಕೂಡ ಈ ರೀತಿಯಾಗಿ ಟ ಕಾಟ ಕೊಟ್ಟೇ ಕೊಡುತ್ತೆ. ಏನಂದ್ರೆ ಯೋಚನೆ ಇಕ್ಕೊಂಬಿಟ್ಟಿರ್ತವೆ, ಮತ್ತೆ ಬಡ್ಕೊಂತವೆ. ಹೊಸ್ದಾಗಿ ನಮ್ಮ ಮನೆಗೆ ಹಸುಗಳು ಬರೋ ಕೂಡ ಅಷ್ಟೇ, ಅಲ್ಲಿನ ಒಂದು ವಾತಾವರಣ, ಅಲ್ಲಿನ ಒಂದು ಜನ ಮರೆಯೋವರೆಗೂ ಕೂಡ ಒಂದು ವಾರ ಹದಿನೈದು ದಿನ ಟೈಮ್ ತಗೊಳವೇ ತಗೊಳವು, ಆ ರೀತಿಯಾಗಿ ಆಗವು. ಅಂದರೆ ಹಸುಗಳಾದರೆ ನಾನು ನಾನು ಇನ್ನೊಂದು ಮನೆಗೆ ಹೋಗಿದ್ದೀನಿ, ಇನ್ನೊಂದು ಮನೆಗೆ ತಿಂತಾ ಇದ್ದೀನಿ ಅನ್ನೋದು ಇರುತ್ತೆ. ಆದರೆ ಇವಾಗ ಕುರಿಗಳು ಆ ರೀತಿಯಾಗಿಲ್ಲ. ನಾಳೆ ಸಂಜೆ ಅವ್ರು ಹೊಡ್ಕೊಂಡು ಹೋಗ್ತಾರೆ. ಸುಮಾರು ಮಂಗಳವಾರ ಬಂದು ಎಲ್ಲ ಕಟಿಂಗ್ ಆಗಿಬಿಡುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಊರಲ್ಲಿ ಬಂದು ಮಂಗಳವಾರ ಜಾತ್ರೆ, ಆ ಒಂದು ಜಾತ್ರೆಗೆ ಬಂದು ತಗೊಂಡಿರೋದು. ಮಂಗಳವಾರ ಬಂದು ಎಲ್ಲ ಕಟಿಂಗ್ ಆಗಿಬಿಡುತ್ತೆ. ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ಸಾವು ಅನ್ನೋದು ನಾಳೆ ಬರ್ತಾ ಇದೆ ಅಂತ ಹೇಳಿದ್ರೆ ಯಾರು ಖುಷಿಯಾಗಿರ್ತಾರೆ ಅಲ್ವಾ? ಯಾವ ಪ್ರಾಣಿ ಕೂಡ ಖುಷಿಯಾಗಿರಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅವುಗಳ ಮುಂದೆ ನಾನು ಏನೂ ಮಾತಾಡಿಲ್ಲ ಇವತ್ತು. ಅದಕ್ಕೆ ನಾನು ದೂರ ಬಂದು ನಾನು ಮಾತಾಡ್ತಾ ಇದ್ದೀನಿ. ಇನ್ನು ನಾಳೆ ಸಂಜೆವರೆಗೂ, ಸೋಮವಾರ ಸಂಜೆವರೆಗೂ ನನ್ನ ಶೆಡ್ಡಲ್ಲಿ ಇರ್ತಾರೆ ಅವರು. ಅಲ್ಲಿವರೆಗೂ ನನ್ನ ಶೆಡ್ಡಲ್ಲಿ ಇರೋವರೆಗೂ ಕೂಡ ಅವ್ರು ಖುಷಿಯಾಗೇ ಇರಲಿ, ಚೆನ್ನಾಗಿ ತಿನ್ನಲಿ. ಅದೇ ರೀತಿಯಾಗಿ ನೋಡಿ ಇವಾಗ ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡಿದ್ದಾರೆ, ಅದೇ ರೀತಿಯಾಗಿ ತಿನ್ಕೊಂಡು ಆರಾಮಾಗಿರಲಿ ಅಂದ್ಬಿಟ್ಟು ನಾನು ಸ್ವಲ್ಪ ದೂರ ಬಂದು ವ್ಲಾಗ್ ಮಾಡಿರೋದು ಅಷ್ಟೇ. ಅಂದರೆ ಫ್ರೆಂಡ್ಸ್, ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಏನೋ ಒಂದು ಸೈಡ್ ಬಿಸ್ನೆಸ್, ಅಂದರೆ ಇಲ್ಲಿ ನಾನು ತೋಟ ಕೂಡ ಮಾಡ್ತೀನಿ, ಅಲ್ಲಿ ಇನ್ನೊಂದು ಸೈಡ್ ಬಿಸ್ನೆಸ್ ಹಾಕ್ ಇನ್ನೊಂದು ಸೈಡ್ ಬಿಸ್ನೆಸ್ ಇರಬೇಕು ಅಂತ ನಾನು ಮಾಡ್ತೀವಿ. ಅಂದರೆ ನಾವು ದುಡ್ಡುಗೋಸ್ಕರ ನಾವು ಮಾಡ್ತೀವಿ, ನಾವು ದುಡ್ಡುಗೋಸ್ಕರ ನಾವು ತಗೊಂಬಂದಿರ್ತೀವಿ, ದುಡ್ಡುಗೋಸ್ಕರ ನಾವು ಮೇಯಿಸ್ತೀರಿ. ಆ ರೀತಿಯಾಗಿ ಮೇಯಿಸ್ತಾ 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 ಅಂದರೆ ಆ ಥರ ಇದಿರುತ್ತೆ ನಮಗೆ, ಏನೋ ಒಂದು ಮಾಡಿ ದುಡ್ಡು ಮಾಡಬೇಕು, ಸೈಡ್ ಬಿಸ್ನೆಸ್ ಮಾಡಬೇಕು ಅನ್ನೋದು ಒಂದು ನಮ್ಮ ಮೈಂಡಲ್ಲಿ ಇರುತ್ತೆ. ಆ ರೀತಿಯಾಗಿ ಒಂದು ಮೈಂಡಲ್ಲಿ ಇರುತ್ತೆ ಅದು. ನಾವು ತಗೊಬರ್ತೀವಿ, ತಗೊಂಡು ಬಂದಾಗ ಮೇಯಿಸ್ತಾ ಇರ್ತೀವಿ, ಅವುಗಳ ಜೊತೆ ನಾವು ಬೆರೀತೀವಿ, ಅವುಗಳನ್ನ ತೊಳೆಯೋದು, ಮೇವು ಹಾಕೋದು, ನೀರಿಡೋದು, ಅವುಗಳನ್ನ ನಾನು ಮಾಲಿಶ್ ಮಾಡೋದು, ಅವುಗಳನ್ನ ನಾವೇನಂತ ಹೇಳಿದ್ರೆ ನಾನು ಫ್ರೆಂಡ್ಸ್ ಥರ ನೋಡ್ಕೊಂಡ್ಬಿಡ್ತೀನಿ. ಆ ರೀತಿಯಾಗಿ ಬೆರ್ತು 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 ಅವುಗಳು ನನ್ನಿಂದ ಒಂದಲ್ಲ ಒಂದಿನ ದೂರ ಆಗ್ತವೆ, ಒಂದಲ್ಲ ಒಂದಿನ ನನ್ನ ಮನೆ ಬಿಟ್ಟು ಹೋಗ್ಲೇಬೇಕು ಅವು ಅಲ್ವಾ? ಆ ರೀತಿಯಾಗಿ ಒಂದು ಟೈಮ್ ಬಂದಾಗ ಏನೋ ಒಂಥರ ಫೀಲಿಂಗ್ ಆಗ್ಬಿಡುತ್ತೆ, ಅದನ್ನು ತಡ್ಕೊಳಕ್ಕಾಗಲ್ಲ. ಏನಂದರೆ ಇವಾಗ ನಾಳೆ ಸಂಜೆ ಬರ್ತಾರೆ. ನಾಳೆ ಸಂಜೆ ಬಂದಾಗ ನಾನು ಆ ಒಂದು ಶೆಡ್ಡಲ್ಲೂ ಕೂಡ ಇರೋದಿಲ್ಲ, ಕೀ ಬಂದು ಅವ್ರಿಗೆ ಕೊಟ್ಬಿಟ್ಟು ಹೊಡ್ಕೊಂಡೋಗ್ರಿ ಅಂತ ಹೇಳ್ಬಿಟ್ಟು ನಾನೇ <laughs> ದೂರ ಹೊರ್ಟೋಗ್ತೀನಿ. ಆ ರೀತಿಯಾಗಿ ಅಂದರೆ ಪ್ರಾಣಿಗಳನ್ನ ಪ್ರತಿಯೊಂದು ಪ್ರಾಣಿನೂ ಕೂಡ ಅಷ್ಟೇ ಅಷ್ಟು ಚೆನ್ನಾಗಿ ನಾವು ಸಾಕೊಂತೀವಿ, ಅಷ್ಟು ಚೆನ್ನಾಗಿ ನೋಡ್ಕೊತೀನಿ. ಅಂದರೆ ತುಂಬ ಟೈಮ್ನ ಸ್ಪೆಂಡ್ ಮಾಡ್ತೀನಿ ಅವುಗಳ ಜೊತೆ. ಆದರೆ ಅವೇನ ನಮ್ಮಿಂದ ದೂರ ಆಗ್ತಾ ಇದ್ದಾವೆ, ನಮ್ಮ ಮನೆಯಿಂದ ಹೋಗ್ತಾ ಇದ್ದಾವೆ ಅಂದರೆ ಸ್ವಲ್ಪ ಫೀಲಿಂಗ್ ಆಗೇ ಆಗುತ್ತೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರು ಕೂಡ ಟೈಮ್ ಬಂದಾಗ ಹೋಗಲೇಬೇಕು ಅಲ್ವೇ? ಅದೇ ಕಾಲ ಕಾಲ ಬಂದಾಗ ಹೋಗ್ತಾನೆ ಇರಬೇಕು. ಅಂದರೆ ನಮಗೆ ಎಷ್ಟು ತಿನ್ನೋ ಒಂದು ಋಣ ಇದೆ ಗೊತ್ತಿಲ್ಲ ಈ ಭೂಮಿ ಮೇಲೆ. ನಮ್ಮ ಬುಟ್ಟಿನಲ್ಲಿ ಅನ್ನ ಇದ್ದಷ್ಟು ಕೂಡ ನಾವು ತಿಂತೀವಿ. ನಮ್ಮ ಬುಟ್ಟಿನಲ್ಲಿ ಅನ್ನ ಖಾಲಿ ಆದಮೇಲೆ ಪ್ರತಿಯೊಬ್ಬರು ಕೂಡ ಗಂಟು ಮೂಟೆ ಕಟ್ಟಲೇಬೇಕು. ಒಂದು ಪ್ರಾಣಿ ಆಗಿಲ್ಲ, ಪ್ರಾಣಿನೂ ಅಲ್ಲ, ಮನುಷ್ಯ ಕೂಡ ಅಷ್ಟೇ. ಒಂದು ಅವ್ನು ತಿನ್ನೋ ಒಂದು ಅನ್ನದ ಋಣ ಮುಗೀತು, ಬುಟ್ಟಿನಲ್ಲಿ ಅನ್ನ ಖಾಲಿ ಆಯ್ತು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಗಂಟು ಮೂಟೆ ಕಟ್ಟಲೇಬೇಕು. ಓಕೆ, ಏನು ಮಾಡೋಕ್ಕಾಗಲ್ಲ, ಅದು ಕಾಲ ಹಂಗೆ ಬಂದಿರೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ನಮ್ಮ ಲಾಸ್ಟ್ ನಮ್ಮ ಕುರಿಗಳು ತೋರಿಸಿದ್ದೀನಿ. ಇನ್ನು ಯಾರಾದರೂ ಕಮೆಂಟ್ ಮಾಡಿ ನಿಮ್ಮ ಕುರಿಗಳನ್ನ ತೋರಿಸು ಅಂತ ಹೇಳಿದ್ರೆ ನಾನು ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರ್ತೀವಿ, ನೀವೇ ಮೊದಲಾಗಿ ನೋಡ್ಬೋದು. ಅಂದರೆ ನೆಕ್ಸ್ಟ್ ಬಂದು ನಾನು ಕುರಿಗಳನ್ನ ತಗೊಬರಲ್ಲ, ಮತ್ತು ಕುರಿಗಳನ್ನ ಮೇಯ್ಸೋದು ಇಲ್ಲ, ಲಾಸ್ಟ್ ಇದೆ, ಎಂಡ್ ಮಾಡ್ಕೊತೀನಿ ನಾನು. ಇನ್ನು ಮಾಮೂಲಿ ನಮ್ಮ ಮನೇಲಿ ಮೊನ್ನೆ ಸಂತೆಗೆ ಹೋಗಿ ವಾಪಸ್ ಬಂದಿದ್ದು ಭೀಮಾ, ಮತ್ತು ಮೈಲಾರಿ ಅವ್ರು ಇರ್ತಾರೆ, ಮತ್ತು ಹೆಣ್ಮೇಕೆಗಳಿರುತ್ತೆ, ಮತ್ತು ಇನ್ನೂ ಎರಡು ಕುರಿಗಳಿದ್ದಾವೆ. ಆ ಕುರಿಗಳನ್ನ ಅವು ದೇವ್ರಿಗೆ ನಾವು ಬಿಟ್ಟಿದ್ದೀವಿ, ಅವು ಮಾಮೂಲಿ ಇದ್ದೇ ಇರುತ್ತೆ. ಓಕೆ ಫ್ರೆಂಡ್ಸ್, ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.